ಎಲೇ ಕುಡುಕ ಮಾನವನೇ.
ಯಾರು?
ನಾನು ಯಮರಾಜ.
ಯಮರಾಜ.
ಎಲೇ ಮಾನವನೇ, ನಿನ್ನ ಸಾವು ಹತ್ತಿರವಾಗಿದೆ.
ಆ. ಆ.
ನಿನ್ನ ಕೊನೆ ಆಸೆ ಏನಾದರೂ ಇದ್ದರೆ ಹೇಳು.
ಯಮರಾಜನೇ, ನನಗೆ ಮುಂದಿನ ಜನ್ಮ ಅಂತ ಇದ್ರೆ ಹಲ್ಲು ಒಂದೇ ಒಂದು ಕೊಟ್ಟರು ಪರವಾಗಿಲ್ಲ, ಆದರೆ ಲಿವರ್ ಮಾತ್ರ 32 ಕೊಡು ಪ್ರಭುವೇ.
ಹೇಳು.
ಎಲ್ಲಿ ಹೋದ್ರಿ ಯಮರಾಜ?
ಏ ನಿಲ್ಲ ಬೋಳಿ ಮಗನೇ, ಮಗ್ಗ ನಿನ್ನ ಮುಚ್ಚಿ ಬಿಡ್ತೀನಿ. ನಿಲ್ಸಿ, ನೀ ಸಿಕ್ಕು, ನಿನ್ನ ಸಿಕ್ಕು ನೀ ಮಗ್ಗ.
ಅಣ್ಣ, ಏನಾಯ್ತು ಅಣ್ಣ?
ಎಂತೆಲ್ಲ ಮರ್ಯ, ನಾ ಅಮೆರಿಕದಿಂದ ವಿಮಾನದಲ್ಲಿ ಬರ್ತಾ ಇದ್ನಾ, ನಂಗೆ ಕೂತು ಕೂತು ಬೇಜಾರಾಯ್ತು. ನಂಗೆ ಒಮ್ಮೆ ವಿಮಾನ ಬಿಡುವಂತಾಯ್ತು. ಹೋಗಿ ಪೈಲಟ್ ಒಟ್ಟಿಗೆ ನಾ ಕೇಳಿದೆ, ನಮ್ಮೆ ಬಿಡ್ತೇನೆ ಅಂತ. ಬಡ್ಡಿ ಮಗ ನನ್ನ ಕೆಳಗೆ ತಳ್ಳಿ ಬಿಡುದ. ಅವನನ್ನು ಬಿಡುದಿಲ್ಲ. ಬಾ ಮಗ, ನೀ ಸಿಗು ಮಗ, ಯಾರ ಪಡ್ಲಿ ಸಿಗು ಮಗ, ಬೋಳಿ ಮಗ, ನಿನ್ನ ಇಡ್ಲಿಕ್ಕಿಲ್ಲ. ಬಾ, ನೀ ಸಿಗು ಬಾ, ಬ್ಯಾವರ್ಸಿ ನಿನ್ನ ನಾನು ನೋಡು, ಬಾ, ತಾಕತ್ತಿದ್ರೆ ಬಾ.
Lawyer sir, lawyer sir, sir.
Cool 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 cool.
ನಂಗೆ ನನ್ನ ಗಂಡ ವಾಪಸ್ ಬೇಕು ಸರ್.
ಡೈವೋರ್ಸ್ ಆಗಿ 6 ತಿಂಗಳಾಗಿಲ್ಲಲ್ಲಮ್ಮ, ಮತ್ತೆ ಗಂಡ ಬೇಕು ಅಂತ ಹೇಳ್ತೀಯಲ್ಲ?
ಹೌದು ಸರ್, ಆ ನನ್ನ ಮಗನ ಖುಷಿ ನನ್ನ ಕಣ್ಣಲ್ಲಿ ನೋಡೋಕಾಗ್ತಾ ಇಲ್ಲ ಸರ್. ನನ್ನ ಗಂಡ ಬೇಕು ಸರ್ ವಾಪಸ್.
ಯಾವ್ಯಾವ್ದು ಎಲ್ಲೆಲ್ಲಿಂದೆಲ್ಲ ಬರ್ತಾವು. ಆಯ್ತು ಆಯ್ತು, ಕೊಡುವ.
ನಿನ್ನೆ ಜಾತ್ರೆ ಹೋಗಿದ್ಯಂತೆ, ಹೇಗಿತ್ತು?
ಜಾತ್ರೆಲೊಂದು ಹುಡುಗಿ ನೋಡಿದೆ ಕಣೋ.
ಹೌದಾ? ಹೇಗಿದ್ಲು?
ದೂರದಿಂದ ನೋಡಿದಾಗ ಅವಳ ವಯಸ್ಸು ಕಮ್ಮಿ.
ವಾ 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 ವಾ.
ದೂರದಿಂದ ನೋಡಿದಾಗ ಅವಳ ವಯಸ್ಸು ಕಮ್ಮಿ.
ವಾ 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 ವಾ.
ಹತ್ತಿರ ಹೋಗಿ ನೋಡ್ತೀನಿ, ಅವಳು ಮೂರು ಮಕ್ಕಳ ಮಮ್ಮಿ.
ಆಂಟಿ ಪಟಾಯಿಸೋದ್ರಲ್ಲಿ ನೀನೇನ್ ಕಮ್ಮಿನಾ?
ಆಯ್ತು, ನಾ ಹೇಳ್ತೇನೆ.
ಬಟ್ಲು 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 ಕೊಡಿ.
ಬೇಡ, ಬೇಡ, ಬೇಡ.
ಬಟ್ಲು ನಾ ತೊಳಿತೇನೆ.
ಇಲ್ಲ, ನಾ ತೊಳಿತೇನೆ.
ಪರವಾಗಿಲ್ಲ, ಇಡಿ.
ಇಲ್ಲ ಇಲ್ಲ, ನಾ ತೊಳಿತೇನೆ.
ಅಲ್ಲ.
ಇಲ್ಲ ಇಲ್ಲ, ನಾ ತೊಳಿತೇನೆ. ತೊಳಿತೇನೆ, ತೊಳಿತೇನೆ.
ನೀವು ಅಲ್ಲ ಅಲ್ಲ ಅಲ್ಲ, ನೀವು ನಮ್ಮ ಮನೆಗೆ ಬಂದ ನೆಂಟರು, ನೀವು ಬಟ್ಲು ಕೊಡಿ.
ಅದು ತೊಳಿಲಿಕ್ಕೆ ಎಂತ ಉಂಟು? ನಾ ತೊಳಿತೇನೆ.
ಛೇ.
ತೊಳಿತೇನೆ. ಇಲ್ಲ, ತೊಳಿತೇನೆ ತೊಳಿತೇನೆ ತೊಳಿತೇನೆ.
ಅಯ್ಯೋ ಶಿವನ.